APL card ರದ್ದು ಮಾಡಿದ್ರಿಂದ ಸರ್ಕಾರದ ಸೌಲಭ್ಯಗಳು ಸಿಗಲ್ಲ ಅನ್ನುವಂಥದ್ದು ಆತಂಕದಲ್ಲಿ APL card.
ಯಾರು ನೀನಿದ್ಯಾ?
ಹೌದು ಸರ್, APL card ರದ್ದು ಮಾಡ್ಯಾರ ಸರ್.
ನೀನು APL card ರದ್ದು ಮಾಡಿಲ್ಲ.
BPL ರದ್ದು ಮಾಡಿ, BPL ರದ್ದು ಮಾಡಿ APL convert ಮಾಡಿದ್ರು ಸರ್.
ಅಲ್ಲ,
ಏ ಥೂ, ಯಾರು ಅನರ್ಹರಿದ್ದಾರೆ ಅವ್ರಿಗೆ ಕೊಡಲ್ಲ ಅಂತ ಹೇಳಿದ್ದೀವಿ ಅಷ್ಟೇ. ಈಗ ನಿನಗೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ರು ಕೊಡ್ಬೇಕಾ?
ಗುರುತಿನ
ಅಲ್ಲ ರೀ, ಕೊಡ್ಬೇಕೇನ್ರಿ?
ಇನ್ಕಮ್ ಟ್ಯಾಕ್ಸ್ ಕೊಡಬಾರ್ದು ಸರ್.
ಇಲ್ಲ ಇಲ್ಲ ಸರ್, ಇನ್ಕಮ್ ಟ್ಯಾಕ್ಸ್ ಕಟ್ಟಿದವ್ರು
ಇನ್ಕಮ್ ಟ್ಯಾಕ್ಸ್ ಕಟ್ಟೋದು
ಸರ್ಕಾರಿ ನೌಕರರಾಗಿದ್ರು ಕೊಡ್ಬೇಕಾ?
ಕೊಡಬಾರ್ದು. ಇಲ್ಲ ಸರ್, ಕೊಡಂಗಿಲ್ಲ ಸರ್,
ಅಂತರಿಗೆ ಯಾರು ಕೊಡುವಂತ
ಅಂತ್ಯವು ಮಾತ್ರ.
ಬಡವರಿಗೆ.
ಅಂತ್ಯವನ್ನ APL card, BPL ಕಾರ್ಡ್ನಿಂದ APL card ಮಾಡೋದು.
ಕೆಲವೊಬ್ಬರು
ಇನ್ನೂ ಬಂದ್ ಡಿಸಿಷನ್ ತಗೊಂಡಿಲ್ಲ ನಾವು.
ಹಾಂ ಸರ್,
ಆ ಥರ ಮಾಡ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ಇನ್ನೂ ಫುಡ್ ಡಿಪಾರ್ಟ್ಮೆಂಟಿಂದ ಕ್ಯಾಬಿನೆಟ್ಗೆ ಬಂದಿಲ್ಲ, ನಂಬರ್ 1.
ಹಾಂ ಸರ್.
ನಂಬರ್ 2, ಆ ಥರ ಏನಾರ ಮಾಡಿದ್ರೆ ಯಾರು ಅರ್ಹರಿದ್ದಾರೆ ಅವರು ಕೊಡಬೇಕು, ಯಾರು ಅನರ್ಹರಿದ್ದಾರೆ ಅವರು ತೆಗೆದಾಕ್ಬೇಕು ಅಷ್ಟೇ.
ಕೆಲವೊಂದು ಈಗ ಅರ್ಹರಿದ್ದವ್ರದ್ದು ಕ್ಯಾನ್ಸಲ್ ಆಗಿದೆ ಅನ್ನುವಂಥದ್ದು ನಿನ್ನೆ ಗೊತ್ತಾಗಿದೆ ಸರ್ ಲಿಸ್ಟಲ್ಲಿ.
ಇಲ್ಲ, ಅರ್ಹರಿದ್ರೆ ಕೊಟ್ಟೇ ಕೊಡ್ತೀವಿ.
ಹಾಂ ಸರ್,
ಅರ್ಹರಿದ್ರೆ ಯಾರಿಗೂ ತಪ್ಪಿಸಲ್ಲ.
ಹಾಂ ಸರ್, ಎಸ್,
ನಾನು ಬಹಳ ಕಟ್ಟುನಿಟ್ಟಿನ ಇನ್ಸ್ಟ್ರಕ್ಷನ್ಸ್ ಅನ್ನು ಕೊಟ್ಟಿದ್ದೇನೆ ಫುಡ್ ಅಂಡ್ ಸಿವಿಲ್ ಸಪ್ಲೈಸ್ ಡಿಪಾರ್ಟ್ಮೆಂಟ್ನವ್ರಿಗೆ. ಯಾರು ಅರ್ಹರಿದ್ದಾರೆ ಅವ್ರು ಯಾರು ಕೂಡ ಕೈ ಬಿಡಬಾರ್ದು.
ಸರ್, ಈಗ BPL card ರದ್ದಾದಂತ ಅವರಿಗೆ ಅಲ್ಲ ಸರ್, ಅಂದ್ರೆ ಅನರ್ಹರು ಏನಿದ್ದಾರೆ ಸರ್?
ಪುನರ್ ರದ್ದು ಅಂತಿರಲ್ರಿ. ಏಯ್ ಥೂ, ಏನ್ರಿ ನೀವು ಸರಿಯಾಗಿ ಮಾತಾಡೋದು ಕಲ್ತ್ಕೊಳ್ರಿ.
ಅಲ್ಲ ಸರ್, ಅನರ್ಹರ ರದ್ದು ಏನ್ ಮಾಡ್ತೀರಿ?
ಅನರ್ಹ ಅರ್ಹ
ಅದೇ ಸರ್, ಅನರ್ಹರನ್ನ ರದ್ದು ಮಾಡ್ತೀರಲ್ಲ, ಆ ರದ್ದು ಮಾಡಿದವರಿಗೆ ಗೃಹಲಕ್ಷ್ಮಿ ಯೋಜನೆ ಈ 2000 ರೂಪಾಯಿ ಕಟ್ಟಾಗುತ್ತಾ ಏನ್ ಸರ್?
ನೋಡಪ್ಪ, ಯಾರು ಅರ್ಹ. ಈಗ ಅದಕ್ಕೆ ಬೇರೆ ಇದಿದ್ದಾವೆ, ಮಾನದಂಡಗಳಿದ್ದಾವೆ. ಯಾರಿಗೆ? ಗೃಹಲಕ್ಷ್ಮಿಗೆ. ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ ಅವ್ರು ಕಟ್ಟಕ್ಕೆ ಕೊಡಲ್ಲ ಅವ್ರಿಗೆ ಅಂತ ಹೇಳಿ.
sir.
ಇದು ಬೇರೆ, BPL ಕಾರ್ಡ್ಗಳು ಬೇರೆ. BPL ಕಾರ್ಡ್ಗೂ ಅದಕ್ಕೂ ಹೋಲಿಕೆ ಮಾಡಕ್ ಬರಲ್ಲ, ಗೊತ್ತಾಯ್ತಾ? ನೀವು ಸುಮ್ಮನೆ ಕನ್ಫ್ಯೂಸ್ ಮಾಡಕ್ ಹೋಗ್ಬೇಡಿ ಜನಗಳನ್ನ.
ಇಲ್ಲ ಸರ್,
ಕೇಳ್ರಿ, ಜನಗಳು ಕನ್ಫ್ಯೂಸ್ ಮಾಡಕ್ ಹೋಗ್ಬೇಡಿ. ಅರ್ಹರಿಗೆ ತಪ್ಸಲ್ಲ, ಅನರ್ಹರಿಗೆ ಕೊಡಲ್ಲ.
ಸರ್, ಈಗ ಇನ್ನೊಂದು
ವೆರಿ ಸಿಂಪಲ್ ಅಲ್ಲ?
ಹಾಂ ಸರ್.
ಅರ್ಹರಿಗೆ ತಪ್ಸಲ್ಲ, ಅನರ್ಹರಿಗೆ ಕೊಡಬಾರದು ಅನ್ನೋದು ನಮ್ಮ ಉದ್ದೇಶ.
ಅಲ್ಲ ಸರ್, ಅವರಿಗೂ ಗೃಹಲಕ್ಷ್ಮಿ
ಪುನಃ ಅದನ್ನೇ ಕೇಳಿದ್ರಿ ಏನ್
Sir
sir, ಈ
ಪ್ರಯೋಜನ?
ಈಗ ಇನ್ನೊಂದು
ಬಿಜೆಪಿಗರು
ನಿನ್ನ ಉತ್ತರ ಆಯ್ತು, ನಿಂದು
sir 40%
ಗುತ್ತಿಗೆದಾರ ಕೆಂಪಣ್ಣ ಅವರು ಸರ್,
ಬೇರೆಯವರು
sir, 40%
ಗುತ್ತಿಗೆದಾರ
ನಿಂದಾಯ್ತು, ನಿಂದು
commission
Kempanna ಅವರು
ಉತ್ತರ ಹೇಳಾಯ್ತು.
ಗುತ್ತಿಗೆದಾರ 40% ಕಮಿಷನ್ ಆರೋಪ ಇತ್ತಲ್ಲ ಸರ್, ಅದು ಲೋಕಾಯುಕ್ತರು ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಸರ್.
40% ಬಗ್ಗೆ ಆರೋಪ ಮಾಡಿದ್ರಲ್ಲ,
ಯಾವುದು
ಬಿಜೆಪಿಗರು ಆರೋಪ ಮುಕ್ತವಾಗಿದ್ದೇವೆ ಅಂತ ಹೇಳ್ತಾ ಸರ್.
ಬಿಜೆಪಿ 40% ಕಮಿಷನ್.
ನಾನು ನೋಡಿಲ್ಲಪ್ಪ ಇನ್ನು.
ಗುತ್ತಿಗೆದಾರ ಕೆಂಪಣ್ಣ ಅವರು ಕೊಟ್ಟಿದ್ರ ಸರ್, ಗುತ್ತಿಗೆದಾರ ಕೆಂಪಣ್ಣ ಅವರು ಏನು ಕಂಪ್ಲೇಂಟ್ ಕೊಟ್ಟಿದ್ರ ಸರ್ 40% ಅಂತ
ನಾನು ನೋಡಿ ಯಾರು 40% ಕೊಡ್ತೀವಿ ಅಂತ ಹೇಳಿದವರು?
ಗುತ್ತಿಗೆದಾರ ಅವರು ದೂರು ಕೊಟ್ಟಿದ್ರಲ್ಲ ಸರ್.
40% ವಸೂಲು ಮಾಡ್ತಾ ಇದ್ದಾರೆ ಅಂತ ಹೇಳಿದವ್ರು ಯಾರು?
ಅದೇ ಸರ್, ಕೆಂಪಣ್ಣ ಅವರು ಆರೋಪ ಮಾಡಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ.
ಕೆಂಪಣ್ಣ.
ಕೆಂಪಣ್ಣವರ ಆರೋಪದ ಮೇಲೆ ಈ ಸರ್ಕಾರ ತಗೊಳ್ತದೆ ಅಂತೇಳಿ ನಾವು ಆರೋಪ ಮಾಡಿದ್ದು,
ಹೌದು,
ಹೌದು ಸರ್, ಹೌದು ಸರ್.
ಗೊತ್ತಾಯ್ತಾ? ಅದ್ರ ಮೇಲೆ ಒಂದು ಕಮಿಷನ್ ಮಾಡಿದ್ದು. ಅದ್ರ ರಿಪೋರ್ಟ್ ನೋಡಿಲ್ಲ ನಾನು. ರಿಪೋರ್ಟ್ ನೋಡಿದ ಮೇಲೆ ಕಾಮೆಂಟ್ ಮಾಡ್ತೀನಿ.
ಕೇಸ್ ಖುಲಾಸೆ ಮಾಡಿದಾರಂತ ಸರ್ ಈಗ.
ಖುಲಾಸೆ ಮಾಡಿದಾರಂತ ಸುದ್ದಿ ಬಂತು.
ಯಾರು ಸುದ್ದಿ ಬಂದದ್ ಹೇಳ್ಬೇಡಿ. ನೀನು ಬಿಜೆಪಿ ಅವ್ರ ಮಾತು ಕೇಳ್ಕೊಂಡು ಹೇಳ್ತಾ ಇದೀಯಾ.
ಇಲ್ಲ ಇಲ್ಲ ಸರ್.
ಅಲ್ಲ, ಅಧಿಕೃತ ಬಂದಿರೋ ಸರ್ ಲೋಕಾಯುಕ್ತ.
ಸುದ್ದಿ ನಾನು ನೋಡಿಲ್ಲ.
ಸರಿ, ಆರ್ ಅಶೋಕ್ ಅವರು ಮತ್ತು ಗೋವಿಂದ್ ಕಾರಜೋಳ ಪ್ರೆಸ್ ಮೀಟ್ ಮಾಡಿದ್ದಾರೆ ಸರ್. ಆರೋಪ ಮುಕ್ತವಾಗಿದ್ದೇವೆ ನಾವು 40% ಇಂದ ಅಂತ ಹೇಳಿ ಹೇಳಿದ್ದಾರೆ ಸರ್.
ಅದಾಯ್ತಪ್ಪ. ಈಗ ಅನೇಕ ವಿಚಾರಗಳು ಸಾಕ್ಷಿಗಳ ಒದಗಿಸ್ ಇಲ್ದಿದೇನೆ ವಜಾ ಆಯ್ತವೆ. ಹಾಗಂತ ಅರ್ಥ ತಪ್ಪೇ ಆಗಿಲ್ಲ ಅಂತಲ್ಲ ಅರ್ಥ. ಈಗ ಮರ್ಡರ್ ಆಗಿರ್ತದೆ, ಎಲ್ರಿಗೂ ಖುಲಾಸೆ ಆಗ್ಬಿಡ್ತದೆ. ಮರ್ಡರ್ ಆಗಿರಲ್ವಾ? ಮತ್ತೆ ಸಾಕ್ಷಿಗಳಿಲ್ಲ ಅಂತ ಖುಲಾಸೆ ಆಗಿರ್ತದೆ. ನೀವು ಸ್ವಲ್ಪ ತಿಳ್ಕೋಬೇಕು, ಯಾವಾಗಲೂ ಕಾಮನ್ ಸೆನ್ಸ್ ಅಪ್ಲೈ ಮಾಡಬೇಕು. ಸಿ, ಒಂದು ಕೇಸ್ನಲ್ಲಿ ವಜಾ ಆಗ್ಬಿಟ್ಟ ತಕ್ಷಣ ತಪ್ಪೇ ಆಗಿಲ್ಲ ಅಂತಲ್ಲ, ತಪ್ಪಾಗಿರ್ತದೆ, ಪ್ರೂವ್ ಆಗಿರಲ್ಲ. ನಾನು ಲಾಯರ್ ಆಗಿದ್ದವನು, ಗೊತ್ತಾಯ್ತಾ? ಅನೇಕ ಕೇಸ್ಗಳು ಅಕ್ವಿಟ್ ಆಗ್ತವೆ. ಯಾಕೆ ಅಕ್ವಿಟ್ ಆಗ್ತವೆ? For want of evidence. ಯಾಕಂದ್ರೆ ನಮ್ಮ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ನಲ್ಲಿ ಇದರಲ್ಲಿ ಜುರಿಸ್ಪ್ರುಡೆನ್ಸ್ನಲ್ಲಿ ಏನು ಹೇಳಿದ್ದಾರೆ ಅಂತಂದ್ರೆ, benefit of doubts should go to accused person. ಏನಂತ ಹೇಳಿದ್ದಾರೆ? ಏನಂತ ಹೇಳಿದಾರೆಯಾ? Benefit of doubts should go to accused person, not to the complainant. ಗೊತ್ತಾಯ್ತಾ? That is the basic principle under the criminal procedure code. That is the basic principle under the criminal jurisprudence. You must understand this.
Sir, 50 ಶಾಸಕರನ್ನ 50 ಕೋಟಿ ಕೊಟ್ಟು ಬಿಜೆಪಿ ಖರೀದಿ ಮಾಡಕಂತಾರ ತಮ್ಮ ಆರೋಪಕ್ಕೆ ಕಾಂಗ್ರೆಸ್ನಲ್ಲೇ ಅದನ್ನ ಆಫರ್ ಮಾಡಕಂತಾರ ಅನ್ನುವಂಥದ್ದನ್ನ ಬಿಜೆಪಿ ಹೇಳ್ತಾರೆ. ನಿಮ್ಮ ಪಕ್ಷದಲ್ಲೇ ಖರೀದಿ
ಬಿಜೆಪಿ ಹೇಳೋದನ್ನ ನನಗೆ ಕೇಳಕ್ಕೆ ನೀನೇ ಆಗ್ಬೇಕಾ?
ಅಲ್ಲ, ನೀವೇ ನಿಮ್ಮ ಆರೋಪ ಅಲ್ಲ ಸರ್,
ಅಲ್ಲ ಕೇಳಪ್ಪ, ನನ್ನ ಆರೋಪ ಬೇರೆ. They have tried but failed. They have tried and failed. ಅದು ಬಿಟ್ಬಿಟ್ಟು ಈಗ ಅದಕ್ಕೆ ನನ್ನ ಮೇಲೆ ಕೇಸ್, ಸುಳ್ಳು ಕೇಸ್ ಹಾಕಕ್ಕೆ ಶುರು ಮಾಡಿದ್ದಾರೆ.
ಅಲ್ಲ, ಸಾಕ್ಷಿ ಸಾಕ್ಷಿಗಳಿಲ್ದೇನೆ ಸರ್. ಈಗ 40% ವಿಚಾರ ಈಗ ನೀವು ಹೇಳಿದ್ರೆ ಹೋಗ್ತೀವಿ, ಆದ್ರೆ ಈ ಸಾಕ್ಷಿ ಇಲ್ದೇನೆ ಆರೋಪ ಮಾಡ್ದಂಗೆ ಆಯ್ತಲ್ಲ ಸರ್. ಎಲ್ಲೋ ಒಂದ್ ಕಡೆ ಇದು ಅಂದ್ರೆ ಯಾವ್ದು ಕೇಸ್ ಸ್ಟ್ಯಾಂಡ್ ಆಗ್ಲಿಲ್ಲ ಅಂದ್ರೆ ವಿತೌಟ್ ಸರಿಯಾದ ಒಂದು ಗಟ್ಟಿಯಾದಂತ ಸಾಕ್ಷಿಗಳಿಲ್ದೇನೆ ಆರೋಪ ಮಾಡಿಬಿಟ್ರ ಅಲ್ಲ ಸರ್?
ನೀ ಲಾಯರ ಎಲ್ಲ ಕೇಳದಲ್ಲ, ಲಾಯರ್ ಏನಪ್ಪ?
ಲಾಯರ್ ಕೇಳ್ಬೇಕು.
ಈಗ ಕಂಪ್ಲೇಂಟ್ ಕೊಟ್ಟಿರ್ತೀವಿ ಯಾವುದೋ ಒಂದು ಕ್ರಿಮಿನಲ್ ಕೇಸ್ಗೆ, ಆಗ ಸಾಕ್ಷಿಗಳನ್ನು ಒದಗಿಸಿರ್ತೀವಿ. ಆದರೆ ಆ ಸಾಕ್ಷಿನಲ್ಲಿ ಒಂದೊಂದು ಸಾರಿ ಡೌಟ್ ಬಂದ್ಬಿಡ್ತದೆ. ಆ ಡೌಟು ಬಂದಾಗ ಆ ಬೆನಿಫಿಟ್ ಆಫ್ ಡೌಟ್ಸ್ ಯಾರಿಗೂ ಹೋಗೋದು? ಅಪರಾಧಿಗಳಿಗೂ ಹೋಗ್ತದೆ, ಆರೋಪಿಗಳಿಗೂ ಹೋಗ್ತದೆ. ನಾನು ಅದನ್ನೇ ಹೇಳದ್ದು ನಿಮಗೆ, ಸ್ವಲ್ಪ ತಿಳ್ಕೊತಮ್ಮ.
ಸರ್, ಈ ಸರ್ ಇನ್ನೊಂದು ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಸರ್, ಮುಳುಗಡೆ ಸಂತ್ರಸ್ತರ ಸಮಸ್ಯೆ
ಸರ್, ವಕ್ಫ್ ವಿಚಾರ ಸಂಬಂಧ ಅಲ್ಲ ಸರ್, ಈಗ ರಾಜ್ಯದಲ್ಲಿ ವಕ್ಫ್
ಏ ಆಯ್ತು, ಈಗ ನಿಮ್ದು ಆಯ್ತಲ್ಲ, ಇವ್ರದ್ದು ಕೇಳ.
ಸರ್, ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಸರ್.
ಆ
ಇಲ್ಲಿ ಮುಳುಗಡೆ
ಚರ್ಚೆ ಮಾಡಿಸ್ತಾ
ಕೃಷ್ಣಾ ಮೇಲ್ದಂಡೆ ಯೋಜನೆಗೆ
ಭೂ ಸ್ವಾಧೀನ ಪ್ರಕ್ರಿಯೆ
ಚರ್ಚೆ ಮಾಡ್ತೀನಿ ಅಂತ ಹೇಳಿ.
ಅನುದಾನ ಎಷ್ಟು ಕೊಡ್ತೀರಿ?
ಚರ್ಚೆ, ಅದನ್ನ ಬಗ್ಗೆ ಚರ್ಚೆ ಮಾಡ್ತೀನಿ.
ರಾಜ್ಯದಲ್ಲಿ
ಉತ್ಸವಗಳು ಆಗ್ತಾ
ಉತ್ಸವ ಮಾಡ್ತೀವಿ ಸರ್.
ಆ
ಚಾಲುಕ್ಯ ಉತ್ಸವ ರಥೋತ್ಸವ ಮಾಡ್ತೀವಿ.
ಮಾಡ್ತಾರೆ
ಸರ್, ತಾವಿದ್ದಾಗ 5 ವರ್ಷ ಮಾಡಿಲ್ಲ,
ಸರ್, ತಾವಿದ್ದಾಗ
ಮಾಡ್ತಾರೆ ಅಂತ ಜಿಲ್ಲಾ ಮಂತ್ರಿ ಹೇಳ್ತಾ ಇದ್ದಾರೆ. ಮಾಡ್ತಾರೆ,
Sir, last question sir, Waqf sir, ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ
Covid ಅಲ್ಲಿ 250
ಮಾಡ್ತೀವಿ.
ಸರ್, ವಕ್ಫಲ್ಲಿ
ಏಯ್, ಒಬ್ರಿಗೆ ಹೇಳ್ರಿ ಯಾರಾದ್ರೂ.
ಸರ್, ಕೋವಿಡ್ ಅಲ್ಲಿ 250 ಕೋಟಿ ಹಗರಣದ ವರದಿ ಕೂಡ ಸಲ್ಲಿಕೆ ಆಗಿದೆ ಅಂತಕ್ಕಂಥದ್ದನ್ನು ಈಗಾಗಲೇ ವರದಿ ಸಲ್ಲಿಕೆ ಆಗಕ್ಕೆ ರೆಡಿ ಇದೆ ಸರ್. ಆದ್ರೆ ನಾವು ಯಾವುದೇ ರೀತಿ ಕೋವಿಡ್ ಹಗರಣ ಮಾಡಿಲ್ಲ, ಕಿಟ್ಗಳಲ್ಲಿ ಯಾವುದೇ ರೀತಿ ಹಗರಣ ಆಗಿಲ್ಲ ಅಂತಕ್ಕಂಥದ್ದು ಬಿಜೆಪಿ ಒಳಗೆ ಆರೋಪ ಮಾಡ್ತಾರೆ.
ಇನ್ನೇನು ತಪ್ಪು ಮಾಡಿದವರು ನಾವು ತಪ್ಪು ಮಾಡಿದ್ದೀನಿ ಅಂತ ಒಪ್ಕೋತಾರ? ತಪ್ಪು ಮಾಡಿದವರು ತಪ್ಪು ಮಾಡಿದ್ದೀನಿ ನಾನು ಶಿಕ್ಷೆ ಕೊಡಿ ಅಂತ ಕೇಳ್ತಾರ?
ಸರ್, ಲಾಸ್ಟಿಗೆ ಸರ್ ಒಂದು ವಕ್ಫ್
ಸರ್,
ತಾಳಪ್ಪ ತಮ್ಮ, ಇವ್ರು ಈ ಕಡೆ ಕೇಳ್ತಾ ಇದ್ದಾರೆ, ನೀನ್ ಮಧ್ಯದಲ್ಲಿ ಕೇಳ್ತಾ ಇದ್ದ.
ಸರ್, ಉಪಚುನಾವಣೆ ಏನಾಗಿದೆ?
ಕೇಳಯ್ಯ, ಯಾವಾಗಲೂ ಈಗ ನಾನ್ ಮಾಡಿರೋದ, ನಾ ತನಿಖೆ ಮಾಡಿದ್ದೀನ, ಕಮಿಷನ್ ಮಾಡಿರೋದು ಮೈಕೆಲ್ ಕುನಾ ಅವರು ಕಮಿಷನ್ ಮಾಡಿರ್ತಕ್ಕಂಥದ್ದು.
ಇಲ್ಲ.
ಮೈಕೆಲ್ ಕುನಾ ಅವರು ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ ಅಂತ ವರದಿ ಕೊಟ್ಟಿದ್ದಾರೆ. ಅದನ್ನು ನಾವು ಎಕ್ಸಾಮಿನ್ ಮಾಡ್ತಾ ಇದ್ದೀವಿ, ಗೊತ್ತಾಯ್ತಾ? ಅದು ಎಕ್ಸಾಮಿನ್ ಮಾಡಿ ನಾವು SIT ಮಾಡಬೇಕಾ ಮಾಡಬಾರ್ದ ಅಂತ ಯೋಚನೆ ಮಾಡ್ತಾ ಇದ್ದೀವಿ. SIT ಮಾಡ್ತೀವಿ.
ಸರ್, ಇದು ವಕ್ಫ್
ಆಮೇಲೆ ಉಪಚುನಾವಣೆಗಳು 23ನೇ ತಾರೀಕು ಇದಲ್ಲ,
ಉಪಚುನಾವಣೆಗಳು ಯಾವ್ದು? ಹೌದು ಸರ್, ರಿಸಲ್ಟ್ 23.
ಕೌಂಟಿಂಗ್ ಅಲ್ಲ, ನಾವು ಮೂರು ಕಡೆ ಗೆಲ್ತೀವಿ.
ಸರ್, ವಕ್ಫ್ನಲ್ಲಿ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎರಡು ಬಣಗಳಾಗಿವೆ ಸರ್.
ಜಮೀರ್ ಅಹಮದ್ ಅವ್ರ ಹೇಳಿಕೆ ಏನಾದ್ರು ಪರಿಣಾಮ ಬೀರ್ಬೋದಾ ಸರ್ ಚನ್ನಪಟ್ಟಣದಲ್ಲಿ?
ಚನ್ನಪಟ್ಟಣದಲ್ಲಿ ಜಮೀರ್ ಅಹಮದ್ ಅವರ ಪರಿಣಾಮ ಏನಾರು ಆಗುತ್ತೆ?
ಹೇಳ್ಬಾರ್ದಾಗಿತ್ತು, ಯಾರೇ ಅವ್ರು ಏನೇ ವಿಶ್ವಾಸ ಇರಲಿ, ಪ್ರೀತಿ ಇರಲಿ, ಸ್ನೇಹ ಇರಲಿ, ಹೇಳ್ಬಾರ್ದಾಗಿತ್ತು, ಹೇಳಿದ್ದಾರೆ. ಅವರು ಹೇಳಿದ್ದಾರೆ, ಕೊಚ್ಚೆಯವ್ರ ಕೈಲಿ ಅಂತ ಅವರು ಹೇಳಿದ್ದಾರೆ.
ಟೈರ್ ಅಂಗಡಿಗಳ ಎಕ್ಸಾಂಪಲ್ ಕೊಟ್ಟು, ಟೈರ್ ಅಂಗಡಿಗಳನ್ನ ಎಕ್ಸಾಂಪಲ್ ಕೊಟ್ಟು, ಟೈರ್ ಪಂಚರ್ ಅಂಗಡಿ ಬಗ್ಗೆ ಎಕ್ಸಾಂಪಲ್
ಟೈರ್ ಪಂಚರ್ ಅಂಗಡಿ.
ಅವರು ಹೇಳಿದಾರಲ್ಲ. ಇಬ್ರು ಹೇಳಿರೋದು ಸರಿನೇ, ಸರಿ ಇಲ್ಲ.
ಸರ್, ಅಹಿಂದ ಸಮಾವೇಶ
ಹೇಳಿ ತಪ್ಪು ಅಂತ ಹೇಳ್ತಾ ಇದೀರಿ ಸರ್.
ಎರಡು ಹೋರಾಟ ನಡೆದಿದೆ ಸರ್.
ಅಹಿಂದ ಸಮಾವೇಶ ಏನಾದ್ರು?